ಅಲ್ಲಿವರೆಗೂ ನಾಟಕ ಗೊತ್ತಿರಲಿಲ್ಲ. ಮೊದಲಿಗೆ ನಾಟಕವನ್ನು ಕಲಿತು ರಂಗಭೂಮಿಯ ಮೇಲೆ ಸಾದರಪಡಿಸಿದಾಗ ಜನ ಹುಚ್ಚೆದ್ದು ನೋಡ್ಲಾತಿತ್ತು. ಅಲೆಕ್ಸಾಂಡರ್ನಂತ ವ್ಯಕ್ತಿಗೆ ಸಹಿತ ಜನ ಕೂಡ್ಲಾರ್ದಷ್ಟು ನಾಟಕ ನೋಡ್ಲಿಕ್ಕೆ ಜನ ಕೂಡ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಅಲೆಕ್ಸಾಂಡ್ರ ಜಗತ್ತಿನ ಬೇರೆ ಬೇರೆ ದೇಶಕ್ಕೆ ದಾಳಿ ಮಾಡ್ಲಿಕ್ಕೆ ಹೋದಾಗ ಸೈನಿಕರು ನಾಟಕದಿಂದ ವಿಮುಖರ, ಯುದ್ಧದಿಂದ ವಿಮುಖರಾಗ್ಲಾತನ ಅವರಲ್ಲಿ ಹುರಿದುಂಬಿಸುವ ಸಲುವಾಗಿ ನಾಟಕ ಕಂಪನಿಯನ್ನ ಸೈನಿಕರ ಜೊತೆ ಕರ್ಕೊಂಡ. ಹೀಗಾಗಿ ಗ್ರೀಕ್ ದೇಶದಿಂದ ಬೇರೆ ದೇಶಕ್ಕೂ ನಾಟಕ ಬಂದಿತ್ತು. ಹಂಗ ಭಾರತದ ಮೇಲೂ ದಾಳಿ ಮಾಡಿದಾಗ ಭಾರತಕ್ಕೂ ನಾಟಕ ಬಂತು. ಆವಾಗ ಭಾರತದ ಭಾಷೆ ಸಂಸ್ಕೃತ ಆಗಿರೋದ್ರಿಂದ ಮೊಟ್ಟ ಮೊದಲಿನ ನಾಟಕಗಳೆಲ್ಲ ಪ್ರಾರಂಭ ಆಗಿದ್ದು ನಮ್ಮಲ್ಲಿ ಸಂಸ್ಕೃತದಲ್ಲಿ. ತದನಂತರ ಪ್ರಾದೇಶಿಕ ಭಾಷೆಗಳ ಮೇಲೆ ಪ್ರಭಾವ ಬೀರಿ ಕನ್ನಡದಲ್ಲಿ ನಾಟಕ ಬರಬೇಕಾದ್ರೆ ಸುಮಾರು ವರ್ಷಗಳ ಹಿಡಿತು. ಕನ್ನಡದಲ್ಲಿ ಆ, ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನ ಅಂತಕ್ಕಂಥ ಒಂದು ನಾಟಕ ಕನ್ನಡದಲ್ಲಿ ಮೊಟ್ಟ ಮೊದಲು ಪ್ರಸಾರ ಆಗಿರ್ತಕ್ಕಂಥ ನಾಟಕ. ಆಮೇಲೆ ಮುಂದೆ ವಿಷಯಕ್ಕನುಗುಣವಾಗಿ ಮೂರು ಪ್ರಕಾರದ ನಾಟಕಗಳ ಪ್ರಾರಂಭ. ಅದು ಒಂದು ಪೌರಾಣಿಕ ನಾಟಕ, ಇನ್ನೊಂದು ಐತಿಹಾಸಿಕ ನಾಟಕ, ಮತ್ತೊಂದು ಸಾಮಾಜಿಕ ನಾಟಕ. ಪ್ರಾರಂಭದಲ್ಲೆಲ್ಲ ಪುರಾಣದ ಕಥೆಯನ್ನೇ ಎತ್ಕೊಂಡು ಪೌರಾಣಿಕ ನಾಟಕವನ್ನು ಆಡ್ತಾ ಇದ್ರು. ಬರ್ತಾ ಬರ್ತಾ ರಾಜ ಮಹಾರಾಜರ ಕುರಿತು, ಇತಿಹಾಸದಲ್ಲಿ ಆಗಿ ಹೋಗಿರ್ತಕ್ಕಂಥ ಪುರುಷರ ಕುರಿತು ನಾಟಕಗಳ ಪ್ರಾರಂಭವಾದವು. ಅವಕ್ಕೆ ಐತಿಹಾಸಿಕ ನಾಟಕ ಅಂತ ಹೇಳಿ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ತದನಂತರ ಸಾಮಾಜಿಕ ನಾಟಕಗಳ ಪ್ರಾರಂಭ ಅದು. ಸಾಮಾಜಿಕ ನಾಟಕ ಈ ಪೌರಾಣಿಕ ನಾಟಕ ಮತ್ತು ಐತಿಹಾಸಿಕ ನಾಟಕಗಳಿಗಿಂತಲೂ ಹೆಚ್ಚು ಗಮನವನ್ನು ಸೆಳೆದು. ಯಾಕೆ ಸೆಳೆದು ಅಂತಂದ್ರೆ ಪ್ರತಿಯೊಂದು ಸಾಮಾಜಿಕ ನಾಟಕದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರ ಮನೆಯೊಂದು ಒಂದರ ದೃಶ್ಯ ಅದರಲ್ಲಿ ಬಂದು ಹೋಗ್ತಾ ಇರ್ತದೆ. ಹೀಗಾಗಿ ಜನರಿಗೆ ಹೆಚ್ಚು ಮೆಚ್ಚುಗೆ ಈ ಸಾಮಾಜಿಕ ನಾಟಕಗಳದು. ತಾವೆಲ್ಲ ನೋಡ್ತಿದೀವಿ, ಇಲ್ಲಿ ಹಿರಿಯರಿಗೆ ಗೊತ್ತದ, ಒಂದು ಬಯಲಾಟ ಹತ್ತು ಅಂತಂದ್ರೆ ಮುಂದೆ ಕೂಡ್ಲಿಕ್ಕೆ ಜಾಗ ಸಾಲ್ತಿರ್ಲಿಲ್ಲ, ಅಷ್ಟೊಂದು ಜನ ಕೂಡ್ತಿತ್ತು. ಆದ್ರೆ ಇತ್ತೀಚಿನ ದಿನಮಾನದಲ್ಲಿ ಏನಾಯ್ತು, ಮನರಂಜನಾ ಸಾಧನಗಳು ಹೆಚ್ಚಿಗೆ ಎಲ್ಲರ ಕೈಯಲ್ಲಿ ಸೇರ್ಲಾತು. ಇವತ್ತು ಕಂಪ್ಯೂಟರ್, ಮೊಬೈಲ್ನಂತ ಓ ಹಾಗೂ ಚಲನಚಿತ್ರಗಳು ಬಂದ ನಂತರ ನಾಟಕ ಸ್ವಲ್ಪ ಕ್ಷೀಣಿಸ್ತು. ಆಮೇಲೆ ಕಲಾವಿದರಲ್ಲಿ ಎರಡು ಪ್ರಕಾರದ ಕಲಾವಿದರು ತಯಾರಾದ್ರು. ಒಂದು ವೃತ್ತಿ ಕಲಾವಿದರು, ಇನ್ನೊಂದು ಹವ್ಯಾಸಿ ಕಲಾವಿದರು. ವೃತ್ತಿ ಕಲಾವಿದರು ತಮ್ಮ ಉಪಜೀವನದ ವೃತ್ತಿಯನ್ನೇ ನಾಟಕವನ್ನಾಗಿ ಮಾಡ್ಕೊಂಡ್ರು. ಹವ್ಯಾಸಿ ಕಲಾವಿದರು ಊರಲ್ಲಿ ನಡೀತಕ್ಕಂಥ ಜಾತ್ರೆ, ಉತ್ಸವ ಇಂಥವುಗಳಲ್ಲಿ ಮಾತ್ರ ನಾಟಕವನ್ನು ಕಲಿತು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಹೀಗಾಗಿ ಇವತ್ತು ನಡೀತಕ್ಕಂಥ ನಾಟಕ ಒಂದು ಹವ್ಯಾಸಿ ಕಲಾವಿದರು, ಇದೇ ಗ್ರಾಮದ ಯುವಕರು ಕಲಿತು ಸಾದರಪಡಿಸ್ತಕ್ಕಂಥ ಒಂದು ನಾಟಕ. ಈ ರಂಗಭೂಮಿ ಉಳಿಬೇಕು, ಬೆಳಿಬೇಕು, ಅದು ಇನ್ನೂ ಹೆಚ್ಚಿನ ದಿನ ಮುಂದಿನ ದಿನ ನೈಜ ಒಂದು ನಟನೆಯನ್ನ ಜನರಿಗೆ ಸಾದರಪಡಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಹಾಗೂ ಶ್ರೀ ಮಲ್ಲಯ್ಯನ ಐದೇಶಿ ನಿಮಿತ್ತವಾಗಿ ಈ ನಾಟಕ ಸತತ ನಡೀತಾ ಬರ್ತಾ ಇದೆ. ಇದು ನಾಲ್ಕನೇ ಕಲಾಕುಸುಮ ಕೆರಳಿದ.